ಸರ್ಜಾಪುರ ಹೋಬಳಿ ವ್ಯಾಪ್ತಿಯಲ್ಲಿ ಕೆಐಎಡಿಬಿ ಸಂಸ್ಥೆಯು ಕೃಷಿ ಭೂಮಿಗಳನ್ನು ಭೂಸ್ವಾಧೀನ ಮಾಡಲು ಮುಂದಾಗಿದ್ದು, ಇನ್ನು ಅಕ್ರಮ ಭೂಸ್ವಾಧೀನವನ್ನು ವಿರೋಧಿಸಿ ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮ ಹಾಗೂ ಹಂದೇನಹಳ್ಳಿ ಗ್ರಾಮದಲ್ಲಿ ರೈತರು ನಿರಂತರವಾಗಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದರು ಸಹ ಜೊತೆಗೆ ಕೆಐಎಡಿಬಿ ಸಂಸ್ಥೆಯ ವಿರುದ್ಧ ಮತ್ತು ಅಧಿಕಾರಿಗಳ ವಿರುದ್ಧ ರೈತರು ಸಾಕಷ್ಟು ಬಾರಿ ಪ್ರತಿಭಟನೆಗಳು, ಹೋರಾಟಗಳು ಮಾಡಿದ್ರೂ ಸಹ ಇದುವರೆಗೂ ರಾಜ್ಯ ಸರ್ಕಾರ ರೈತರ ಪರವಾಗಿ ನಿಲ್ಲದ ಕಾರಣ ಮನನೊಂದು ಇಂದು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಮುತ್ತಾನಲ್ಲೂರು ವಿಶ್ವನಾಥ್ ರೆಡ್ಡಿರವರು ತಮ್ಮ ಪಂಚಾಯಿತಿ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಮೂಲಕ ರೈತರ ಹೋರಾಟಕ್ಕೆ ನೈತಿಕ ಬೆಂಬಲವನ್ನು ನೀಡಿದರು. ಇನ್ನು ಸ್ಥಳದಲ್ಲಿ ರೈತ ಮುಖಂಡರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು, ಗುರುಮೂರ್ತಿ ರೆಡ್ಡಿ, ರಾಜೇಶ್, ಸುನೀಲ್, ಮಂಜುನಾಥ್ ರೆಡ್ಡಿ, ಪವನ್, ಪ್ರತಾಪ್ ಮತ್ತಿತರರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಆನೇಕಲ್ ತಾಲೂಕಿನ ಮುತ್ತನಲ್ಲೂರು ಗ್ರಾಮದ ಗ್ರಾಮ ಪಂಚಾಯಿತಿಯ ಮುತ್ತನಲ್ಲೂರು ಗ್ರಾಮದ ವಾರ್ಡ್ 1ರಲ್ಲಿ ಸದಸ್ಯನಾಗಿ, ಅಧ್ಯಕ್ಷನಾಗಿ ನಾನು ನನ್ನ ಎಲ್ಲ ಜನರು ಮತಗಳನ್ನು ಕೊಟ್ಟು ನನ್ನ ಚುನಾವಣೆಯಲ್ಲಿ ಗೆಲ್ಲಿಸಿದ್ದು, ನನ್ನ ಕೈಲಾದ ಮಟ್ಟಿಗೆ 4.5 ವರ್ಷದಿಂದ ಗ್ರಾಮದ ವಾರ್ಡ್ಗಾಗಲಿ, ಇಡೀ ಪಂಚಾಯತಿಯ ಅಧ್ಯಕ್ಷನಾದಾಗ ಎಲ್ಲ ಹಳ್ಳಿಗಳಿಗೂ ನನ್ನ ಕೈಯಲ್ಲಾದಷ್ಟು ನಾನು ಒಂದು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೇನೆ. ಎಲ್ಲ ಜನತೆಯ ಸಹಕಾರವೂ ಸಹ ನನಗೆ ಸಿಕ್ಕಿದೆ. ಅದರ ಜೊತೆಯಲ್ಲಿ ನನ್ನ 19 ಜನ ಸದಸ್ಯರು ಎಲ್ಲರೂ ಸಹ ಒಂದೇ ಕುಟುಂಬ ರೀತಿಯಲ್ಲಿ ನಾವು ಮುನ್ನಡೆಸ್ಕೊಂಡು ಬಂದ್ವಿ. ತದನಂತರ ನಮ್ಮ ಅಧಿಕಾರಿಗಳು ಸಹ ಒಳ್ಳೆಯ ಸಹಕಾರ ಕೊಟ್ಟರು. ನಾನು ನನ್ನ ವಾರ್ಡಿನ ಜನತೆಗೆ ನನ್ನದೇನಾದರೂ ತಪ್ಪುಗಳನ್ನು ಅನ್ನಿಸಿದ್ದರೇನು ಸಹ ನನ್ನನ್ನು ಒಬ್ಬ ನಿಮ್ಮ ಮಗ, ತಮ್ಮ ಆಗಿ ಎಲ್ಲರೂ ಕ್ಷಮಿಸಬೇಕು ಅಂತ ಕೇಳ್ಕೊಳ್ತಾ, ಇತ್ತೀಚಿನ ದಿನಗಳಲ್ಲಿ ನನ್ನದೇ ಗ್ರಾಮ ಮುತ್ತನಲ್ಲೂರು, ಮುತ್ತನಲ್ಲೂರು ಅಮಾನಿಕೆರೆ ಮತ್ತು 11 ಹಳ್ಳಿಗಳಲ್ಲಿ ಭೂ ಸ್ವಾಧೀನದ ಒಂದು ಹೋರಾಟ ನಡೀತಾ ಇದೆ. ಸುಮಾರು ಹೋರಾಟಗಳನ್ನು ಮಾಡ್ತಾ ಮುತ್ತಿಗೆಗಳನ್ನು ಸಹ ಹಾಕಿದ್ದೇವೆ. ಎಲ್ಲ ಅಧಿಕಾರಿಗಳ ಬಳಿ ಹೋಗಿದ್ದೇವೆ, ರಾಜಕೀಯ ವ್ಯಕ್ತಿಗಳ ಬಳಿ ಹೋಗಿದ್ದೇವೆ. ಈ ಹೋರಾಟಕ್ಕೆ ಎಲ್ಲ ರಾಜಕೀಯ ವ್ಯಕ್ತಿಗಳು, ಸಂಘಟನೆಕಾರರು, ಸಾಹಿತಿಗಳು, ಮಿಲ್ಟ್ರಿ ರಿಟೈರ್ಡ್ ಆಫೀಸರ್ಸು ಎಲ್ಲರೂ ಸಹ ಸಹಕಾರ ಕೊಟ್ಟು ಹೋರಾಟ ಮಾಡ್ತಾ ಇದ್ರೇನು ಇವತ್ತಿಗೆ 77 ದಿವಸ ಆಗಿದೆ. ಮುತ್ತನಲ್ಲೂರಲ್ಲಿ, ಹನ್ನೆರಡನಹಳ್ಳಿ ಭಾಗದಲ್ಲಿ ಸುಮಾರು ಒಂದು ವರ್ಷ ಮೇಲ್ಪಟ್ಟು ಹೋರಾಟ ನಡೀತಾ ಇದೆ. ಆದರೆ ಯಾವುದೇ ನಮಗೆ ಪ್ರತಿಫಲ ಸಿಗಲಿಲ್ಲ. ಆದ್ದರಿಂದ ನನ್ನ ಗ್ರಾಮದ ಜನತೆಗಳು ಎಲ್ಲರ ಜೊತೆಯಲ್ಲಿ ನಾನು ಸಹ ಚರ್ಚೆ ಮಾಡಿ ಒಂದು ನನ್ನ ಸ್ಥಾನಕ್ಕೆ ವಾರ್ಡ್ ಒಂದರ ನನ್ನ ಒಂದು ಸದಸ್ಯ ಸ್ಥಾನಕ್ಕೆ ಈ ದಿನ ನಾನು ರಾಜೀನಾಮೆಯನ್ನು ಸರ್ಕಾರದಲ್ಲಿ ನಮಗೆ ನ್ಯಾಯ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಈ ದಿವಸ ಒಂದು ರಾಜೀನಾಮೆಯನ್ನು ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಕೈಗೆ ನೀಡಿದ್ದೇನೆ. ಇದನ್ನು ಯಾರೇ ನಾಗರಿಕ ಬಂಧುಗಳಾಗಲಿ ಇನ್ನು ಕೆಲವೇ ದಿನ ಅಂತ ತೀಕ್ಷ್ಣವಾಗಿ ಮಾತಾಡೋಕೆ ಹೋಗಬೇಡಿ. ನನ್ನ ಭೂಮಿ, ನಮ್ಮ ಭೂಮಿ, ನಮ್ಮೆಲ್ಲರ ಭೂಮಿಯನ್ನು ಉಳಿಸ್ಕೊಳ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನಮಗೆ ಅದು ಪ್ರತಿಫಲ ನೀಡಲಿಲ್ಲ ಅಂತ ಇವತ್ತಿನ ದಿವಸ ನಾನು ನನ್ನ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದ್ದೇನೆ ವಿನಃ ಯಾರ ಒತ್ತಡಕ್ಕೆ ಆಗಲಿ ಯಾವುದಕ್ಕೆ ಆಗಲಿ ನಾನು ಮಣಿದು ಈ ರಾಜೀನಾಮೆಯನ್ನು ಕೊಡ್ತಾ ಇಲ್ಲ. ನಮ್ಮ ಭೂಮಿ ಉಳಿಬೇಕು, ನಮ್ಮ ರೈತರ ಜೊತೆಯಲ್ಲಿ ನಾನು ಇರ್ತೇನೆ ಅಂತ ಹೇಳ್ತಾ ಇವತ್ತಿನ ದಿವಸ ಏನಾಗಿದೆ ಅಂದರೆ ನಮ್ಮ 11 ಹಳ್ಳಿಗಳಲ್ಲಿ 2500 ಎಕರೆ ಜಾಗವನ್ನು ಕಬ್ಬಳಿಕೆ ಮಾಡ್ತಾ ಇದ್ದಾರೆ, ಭೂ ಸ್ವಾಧೀನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಾನು ಇವತ್ತಿನ ದಿವಸ ನನ್ನ ಸದಸ್ಯತ್ವ ಸ್ಥಾನಕ್ಕೆ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತಿನ ದಿವಸ ನಾನು ರಾಜೀನಾಮೆ ನೀಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಾನು ಈಗಾಗಲೇ ಸುಮಾರು ದಿವಸಗಳಿಂದ ನಾನು ಸ್ವಚ್ಛತೆ ಬಗ್ಗೆ ಸ್ವಲ್ಪ ಗೌರವ ಕೊಟ್ಟು ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸಬೇಕು ಅಂತಿದ್ದೀನಿ. ಮತ್ತು ನಮ್ಮ ಕೆರೆಯ ಒಂದು ಹೋರಾಟದಲ್ಲೂ ಸಹ ಮೊದಲು ಭಾಗಿಯಾಗಿದೆ, ಇನ್ನು ಮುಂದೆನೂ ಸಹ ಭಾಗಿಯಾಗ್ತಾ ಕೆಲವು ಹೋರಾಟಗಳಲ್ಲಿ ನಾನು ಬರೋದಕ್ಕೆ ಸಿದ್ಧನೂ ಇದ್ದೀನಿ. ನನ್ನ ಗ್ರಾಮಸ್ಥರ ಜೊತೆಯಲ್ಲಿ, ಎಲ್ಲ ಹಳ್ಳಿಯ ರೈತರ ಜೊತೆಯಲ್ಲಿ, ನಾಗರಿಕರ ಜೊತೆಯಲ್ಲಿ ಈಗಲೂ ಸಹ ನಾನು ಭಾಗಿಯಾದಕ್ಕೆ ಸಂತೋಷವಾಗಿ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಅಂದರೆ ಸರ್ಕಾರ ಎಲ್ಲಿವರೆಗೂ ಭೂಸ್ವಾಧೀನ ಕೈ ಬಿಡಲ್ಲ, ಅಲ್ಲಿವರೆಗೂ ನೀವು ನಿರಂತರ ಹೋರಾಟದಲ್ಲಿ ಇರ್ತೀರಾ ಅಂತ?
ನಾವು ಸರ್ಕಾರ ಭೂ ಸ್ವಾಧೀನ ಕೈ ಬಿಡೋವರೆಗೂ, ನಮ್ಮ ಭೂಮಿನ ನಮ್ಗೆ ವಾಪಸ್ ಕೊಡೋವರೆಗೂ ನಾನು ಹೋರಾಟದಲ್ಲಿ ಭಾಗಿಯಾಗಿರ್ತೀನಿ.
ರಾಜೀನಾಮೆ ಯಾವುದೇ ಕಾರಣಕ್ಕೆ ಹಿಂಪಡೆಯಲ್ಲ ಸರ್?
ರಾಜೀನಾಮೆಯನ್ನು ಹಿಂಪಡೆಯೋದಿಲ್ಲ.
ಇಡೀ ರಾಜ್ಯದಲ್ಲಿ ಒಂದು ರೈತರ ಪರವಾಗಿ ಒಬ್ಬ ಚುನಾಯಿತ ಪ್ರತಿನಿಧಿ ಗೌರವಾನ್ವಿತ ಅಧ್ಯಕ್ಷರಾಗಿದ್ದು, ಪ್ರಸ್ತುತ ಸದಸ್ಯರಾಗಿದ್ದು, ಈ ಆನೇಕಲ್ ತಾಲೂಕಿನಲ್ಲಿ ಏನು ಸರ್ಕಾರ ಫಲವತ್ತಾದ ಭೂಮಿಯನ್ನು ಅಕ್ರಮವಾಗಿ ದಬ್ಬಾಳಿಕೆ ಮಾಡಿಕೊಂಡು, ದೌರ್ಜನ್ಯ ಮಾಡಿಕೊಂಡು, ಇದು ಬರಡು ಭೂಮಿ ಅಂತೇಳಿ ರೈತರ ಭೂಮಿಯನ್ನು ಕಸಿದುಕೊಳ್ಳತಕ್ಕಂಥ ಪ್ರಕ್ರಿಯೆ ಏನು ನಡೀತದೆ, ಆ ಒಂದು ರೈತರಿಗೆ ಬೆಂಬಲವಾಗಿ ಏನು ವಿಶ್ವನಾಥ್ ರೆಡ್ಡಿ ಅವರು ಹಲವಾರು ಹೋರಾಟಗಳಲ್ಲಿ ಭಾಗವಹಿಸಿದರು, ಮನವಿಗಳನ್ನು ಕೊಟ್ಟಿದ್ದರು. ಅವರಿಗೆ ಸರ್ಕಾರ ಏನು ಒಳ್ಳೆ ಥರವಾಗಿ ಸ್ಪಂದನೆ ಮಾಡದಿದ್ದಾಗ ಜನರಿಂದ ಆಯ್ಕೆಯಾದ ವ್ಯಕ್ತಿ ಇವತ್ತು ಎಲ್ಲರೂ ಕೂಡ ತಮ್ಮ ಸಣ್ಣ ಸ್ಥಾನಮಾನಗಳಿಗೂ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಒಂದು ಸಣ್ಣ ಸಂಘ ಸಂಸ್ಥೆಗಳಲ್ಲಿ ನಾವು ಹಿಂದೆ ಹೋಗಬೇಕಾದ್ರೆ ಹಲವಾರು ಕೇಸುಗಳು ಮತ್ತೊಂದು ಸ್ಟೇಗಳು ಹಾಕ್ಕೊಂಡು ಅವರು ಇರ್ತಾರೆ. ಆದರೆ ಇವತ್ತು ಇನ್ನೂ 6-7 ತಿಂಗಳು ಕೂಡ ತಮ್ಮ ಅಧಿಕಾರಾವಧಿ ಇದ್ದರೂ ಕೂಡ ರೈತರಿಗೆ ನಾನು ನಿಜವಾಗಲೂ ಕೂಡ ಈ ರೈತರೇ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಹಾಗಾಗಿ ಆ ರೈತರಿಗೆ ನ್ಯಾಯ ಕೊಡಿಸಲಿಕ್ಕೆ ನನ್ನ ಕೈಯಲ್ಲಿ ಆಗಿಲ್ಲ ಅಂತೇಳಿ ಇವತ್ತು ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಒಂದು ಕಡೆ ನಮ್ಮ ಕಡೆ ಬೇಸರ ಆದರೂ ಒಂದು ಕಡೆ ಈ ಮಂಡು ಚರ್ಮ, ಈ ದಪ್ಪ ಚರ್ಮದ ಅಧಿಕಾರಿಗಳಿಗೆ ಮತ್ತು ಉನ್ನತ ಮಟ್ಟದ ರಾಜಕೀಯ ಏನು ಪ್ರತಿನಿಧಿಗಳಿಗೆ ಅವರಿಗೆ ನಾಚಿಕೆ ಆಗಬೇಕು. ಅವರು ಈ ಕೂಡಲೇ ಏನು ವಿಶ್ವನಾಥ ರೆಡ್ಡಿ ಅವರ ಹಾದಿಯಲ್ಲಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಹಿರಿಯರು ಶಾಸಕರಾದಿಯಾಗಿ ರಾಜೀನಾಮೆ ಕೊಡಬೇಕು ಅಂತ ನಾನು ಕೇಳ್ತೇನೆ. ಯಾಕಂತ ಹೇಳಿದರೆ ಈ ಭಾಗದಲ್ಲಿ 10,000ಕ್ಕೂ ಹೆಚ್ಚು ಜನರು ಅವರಿಗೆ ಮತವನ್ನು ಕೊಟ್ಟಿದ್ದಾರೆ. ಅವರ ಹಿತವನ್ನು ಕಾಪಾಡಬೇಕಾದ್ರೆ ಶಾಸಕರದ್ದು ಕೂಡ ಆದ್ಯ ಕರ್ತವ್ಯ ಇರ್ತದೆ. ಇವತ್ತು ವಿಶ್ವನಾಥ ರೆಡ್ಡಿ ಆದಿಯಾಗಿ ಏನು ಬೇರೆ ಬೇರೆ ಯಾರೆಲ್ಲ ಚುನಾಯಿತ ಪ್ರತಿನಿಧಿಗಳೇ ಅವರೆಲ್ಲರೂ ಕೂಡ ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕಾದ್ರೆ ಏನು ಚುನಾಯಿತ ಪ್ರತಿನಿಧಿಗಳು ತಾವೆಲ್ಲರೂ ಕೂಡ ಸಾಮೂಹಿಕವಾಗಿ ರಾಜೀನಾಮೆ ಕೊಟ್ಟು ಈ ಒಂದು ಏನು ನಮ್ಮ ರೈತರ ಭೂಮಿಯನ್ನು ಉಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಇವತ್ತು ವಿಶ್ವನಾಥ ರೆಡ್ಡಿ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಒಂದು ಕಡೆ ಅಭಿನಂದನೆ ಸಲ್ಲಿಸಿದ್ರು. ಯಾಕಂತ ಹೇಳಿದರೆ ತಮ್ಮ ಒಂದು ಅಮೂಲ್ಯವಾದ ಮತ್ತು ಒಂದು ಸ್ಥಾನಮಾನಕ್ಕೆ ಇವತ್ತು ಬೆಲೆ ಕಟ್ಟೋಕ್ಕಾಗಲ್ಲ ಅಂಥ ಸ್ಥಾನಕ್ಕೆ ನೀವು ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀರಾ. ಇವತ್ತು ಅಂಥ ಅಮೂಲ್ಯವಾದ ಸ್ಥಾನವನ್ನು ಇವತ್ತು ನೀವು ರೈತರಿಗಾಗಿ, ರೈತರ ಭೂಮಿಯನ್ನು ಉಳಿಯುಗಾಗಿ ನೀವು ಇವತ್ತು ತ್ಯಜಿಸಿದ್ದೀರಾ. ನಿಮಗೆ ನಮ್ಮ ಈ ಸರ್ಜಾಪುರ ಅಲ್ಲ, ಆನೇಕಲ್ಲಲ್ಲ, ಇಡೀ ರಾಜ್ಯದ ರೈತರ ಪರವಾಗಿ, ನಾಗರಿಕರ ಪರವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮ ಈ ಒಂದು ಬೆಂಬಲ ನಮ್ಮ ರೈತರಿಗೆ ಮತ್ತು ರೈತರು ಕೂಡ ಹೆಚ್ಚು ಹೆಚ್ಚು ಇವತ್ತು ಇಂಥವರಿಗೆ ನಾವು ಪ್ರೋತ್ಸಾಹವನ್ನು ಕೊಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಜನಪ್ರತಿನಿಧಿ ಶಾಸಕರು ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಕ್ರಮ ಜರುಗಿಸಬೇಕು ಮತ್ತು ಅವರು ಇದಕ್ಕೆ ತೀವ್ರವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟು ಈ ಜಮೀನನ್ನು ಉಳಿಸ್ಕೊಡ್ಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೀನಿ.
ಮುತ್ತಾನಲ್ಲೂರಿನ ಎನ್ ಗುರುಮೂರ್ತಿ ರೆಡ್ಡಿ ಅಂತ. ನಾವು ನಮ್ಮ ಬದುಕೆ 100% ರೈತರಿಂದ ನಾವು ಬದುಕಿರೋದು. ಭೂಮಿಯನ್ನು ನಂಬ್ಕೊಂಡು ನಾವು ಬದುಕಿದ್ದೇವೆ. ಮತ್ತು ನಾನು ಈ ಪಶುಸಂಗೋಪನೆ ನಮ್ಮ ಡೈರಿಯಲ್ಲಿ 2 ಬಾರಿ ಅಧ್ಯಕ್ಷರಾಗಿಯೂ ಸಹ ಕಾರ್ಯನಿರ್ವಹಿಸುತ್ತೇನೆ. ಈ ಸರ್ಕಾರ ಈ ಭೂಮಿಯನ್ನು ಕಿತ್ಕೊಳ್ಳೋದು ಭಾರಿ ರೈತರಿಗೆ ಭಾರಿ ಶೋಷಣೆ ಆಗುತ್ತದೆ. ಅದರಿಂದ ಈ ಇನ್ನೂ ಮುಂದಿನ ದಿನಗಳಲ್ಲಿ ಈ ರೈತರೇ ಇನ್ನೂ ಬೇಕಾಗಿರುತ್ತೆ. ಈ ಭಾಗದಲ್ಲಿ ಒಂದು ಹಾಲಾಗಲಿ, ಒಂದು ಯಾವುದೇ ಒಂದು ಸರಕನ್ನು ಕೊಡಬೇಕು ಅಂದರೆ ರೈತರಿಂದನೇ ಮೂಲ. ಆದ್ದರಿಂದ ನಮ್ಮಂಥ ರೈತರನ್ನ ಉಳಿಸೋದಕ್ಕಾಗಿ ಅಧಿಕಾರಿಗಳು ಮತ್ತು KIADB ಅವರು ಈ ಭೂಮಿಯನ್ನು ನಮಗೆ ವಾಪಸ್ಸು ನೀಡಬೇಕು, ಇದರಿಂದ ಕೈ ಬಿಡಬೇಕು ಅಂತ ಬೇಡ್ಕೊಳ್ತಾ.
ಸದಸ್ಯರಾದ ವಿಶ್ವನಾಥ್ ಕೆ ಅವರು ನಮ್ಮ ರೈತರ ಮಾತಿಗೆ ಮಣಿದು ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ನಮ್ಮ ಎಲ್ಲರೂ ಒಂದು ಕಡೆ ಸಂತೋಷ ಆಗ್ತದೆ ಮತ್ತು ಇದು ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಮನದಟ್ಟಾಗಬೇಕು. ಏಕೆ ಅಂದರೆ ನಾವು 77, 78 ದಿನದಿಂದ ಇಲ್ಲಿ ಧರಣಿ ಸ್ಥಳದಲ್ಲಿ ಬೀದಿನಲ್ಲಿ ಕುತ್ಕೊಂಡು ಧರಣಿ ಮಾಡ್ತಾ ಇದ್ದೀರಿ. ಅದು ಯಾರಿಗೂ ಹೋಗಲಿಲ್ಲ. ಯಾರೋ ಸರ್ಕಾರಿ ಅಧಿಕಾರಿಗಳೇ ಆಗಲಿ, ಇಲ್ಲ ಶಾಸಕರೇ ಆಗಲಿ, ಇಲ್ಲ ಯಾರು ಸಹ ಸಚಿವರೇ ಆಗಲಿ ಇದರ ಬಗ್ಗೆ ಏನೂ ಗಮನ ಹರಿಸಿಲ್ಲ. ಆದರೆ ಇವತ್ತು ನಾವು ನಿನ್ನೆ ಸಂಜೆ ಕೇಳಿದ ಎಲ್ಲ ಸದಸ್ಯರನ್ನು ಕರೆದು, 5 ಜನ ಸದಸ್ಯರನ್ನು ಕರೆದು, ನೀವು ರಾಜೀನಾಮೆ ಕೊಟ್ಟರೆ ಆದರೂ ಅವ್ರಿಗೆ ಒಂದು ಅವ್ರಿಗೆ ಹೋಗುತ್ತೇನೋ, ಈ ಇನ್ಫಾರ್ಮೇಷನ್ ಹೋಗುತ್ತೇನೋ ಅಂತ ಕೇಳಿದಾಗ ಅವರು ಅದನ್ನು ರಾತ್ರಿನೇ ಸಂಜೆ ರಾತ್ರಿ ಹೇಳಿದ್ರು, ನೀವೆಲ್ಲ ಕೇಳೋದಾದರೆ ನಾನು ರಾಜೀನಾಮೆ ಕೊಡೋದಕ್ಕೂ ಸಿದ್ಧ ಅಂತ ಹೇಳಿದ್ರು. ರಾತ್ರಿ ನಾವು ಕೇಳಿದಾದ್ಮೇಲೆ ಮತ್ತು ಅದನ್ನು ಇವಾಗ ಅವ್ರು ಹೇಳಿರೋ ಮಾತನ್ನ ಉಳಿಸ್ಕೊಂಡು ಇವಾಗ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ಅವ್ರಿಗೆ ಸಂದೇಶ ಹೋದರೆ ಇವಾಗ ಇವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಎಲ್ಲ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಉಳಿದ 18 ಸದಸ್ಯರು ಸಹ ರಾಜೀನಾಮೆ ಕೊಡುವುದಾಗಿ ಮಾತಾಡಿ ನಾವು ರಾಜೀನಾಮೆ ಕೊಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರೂ ಕೊಟ್ಟರೆ ಇನ್ನೂ ಈ ಹೆಚ್ಚಿನವಾಗಿ ಮಾಧ್ಯಮದಲ್ಲಿ ಪ್ರಸಾರ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಎಲ್ಲ ರೈತರಿಗೆ ಒಳ್ಳೆಯದಾಗಲಿ ಅಂತ ನಾವು ಆಶಿಸ್ತಾ ಇದ್ದೀವಿ.